ಅವನ ಕನಸು. ಮೈಸೂರು ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಲ್ಲಿ ರಾಜು ಎಂಬ ಹುಡುಗನಿದ್ದ. ಅವನ ಕುಟುಂಬ ಬಹಳ ಬಡವಾಗಿತ್ತು. ತಂದೆ ಕೃಷಿಕ, ತಾಯಿ ಮನೆ ಕೆಲಸಗಳಲ್ಲಿ ನಿರತರಾಗಿದ್ದರು. ರಾಜುಗಿಂತ ದೊಡ್ಡವರು ಇಬ್ಬರು ಸಹೋದರರು. ಆದರೆ ರಾಜುವಿಗೆ ಓದುವಿನ ಮೇಲೆ ಅಪಾರ ಆಸಕ್ತಿ. ಶಾಲಾ ದಿನಗಳಲ್ಲಿ ರಾಜು ಪ್ರತಿದಿನವೂ 3 ಕಿಲೋಮೀಟರ್ ದೂರದ ಶಾಲೆಗೆ ನಡೆದುಕೊಂಡು ಹೋಗುತ್ತಿದ್ದ. ಅವನ ಬಳಿ ಪುಸ್ತಕಗಳೂ ಕಡಿಮೆ. ಪೆನ್ಸಿಲ್ ಕೂಡ ಮುಗಿದು ಹೋದರೆ ಹಳೆಯದನ್ನೇ ತೊಳೆದು ಮತ್ತೆ ಬಳಸುತ್ತಿದ್ದ. ಆದರೆ ಅವನು ಯಾವತ್ತೂ ಹಾಸ್ಯ ಭಾವನೆ ಕಳೆದುಕೊಳ್ಳಲಿಲ್ಲ. ಅವನ ಓದಿನಲ್ಲಿ ತುಂಬ ಆಸಕ್ತಿ ಹೊಂದಿದ್ದನು. ಅವನು ಕಂಡ ಕನಸು. ಒಂದು ದಿನ ಶಿಕ್ಷಕರು ಶಾಲೆಯಲ್ಲಿ ಕೇಳಿದರು, "ನೀವು ದೊಡ್ಡವರಾದ ಮೇಲೆ ಏನು ಆಗಬೇಕು?" ಎಂದು. ಎಲ್ಲರೂ ಡಾಕ್ಟರ್, ಇಂಜಿನಿಯರ್, ಪೊಲೀಸ್ ಎಂದು ಹೇಳಿದಾಗ ರಾಜು ಮಾತ್ರ "ನಾನು ವಿಜ್ಞಾನಿ ಆಗಬೇಕು" ಎಂದನು. ಎಲ್ಲರೂ ನಕ್ಕರು. ಆದರೆ ಶಿಕ್ಷಕರು ಅವನ ಕನಸಿಗೆ ಪ್ರೋತ್ಸಾಹ ನೀಡಿದರು. ಪ್ರಯತ್ನ ಮತ್ತು ಸಂಕಷ್ಟ. ಹೆಚ್ಚು ಹಣ ಇಲ್ಲದೆ ರಾತ್ರಿ ಹೊತ್ತಲ್ಲಿ ಬೀದಿ ದೀಪದ ಕೆಳಗೆ ಓದುತ್ತಿದ್ದ. ಅವನ ತಾಯಿ ಅವನಿಗೆ ಹಾಲು ಕೊಡಲು ಸಾಧ್ಯವಾಗದೆ ಬಿಸಿ ನೀರು ಕುಡಿಯಲು ಕೊಡುತ್ತಿದ್ದರು. ಆದರೆ ರಾಜುವಿಗೆ ತನ್ನ ಕನಸಿನ ಮೇಲೆ ಅಪಾರ ನಂಬಿಕೆ ಇತ್ತು. ಸೊ ಹಾಗಾಗಿ ಅವನು ತುಂಬ ಪರಿಶ್ರಮದಿಂದ ಓದುತ್ತಿದ್ದ. ವಿಜಯದ ಹಾದಿ. ಅವನ ಪರಿಶ್ರಮ ಫಲ ಕೊಟ್ಟಿತು. ರಾಜ್ಯಮಟ್ಟದ ವಿಜ್ಞಾನ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ ಗೆದ್ದನು. ಆ ಮೂಲಕ ಅವನಿಗೆ ಉಚಿತ ಶಿಕ್ಷಣ ಮತ್ತು ವಸತಿ ಸೌಲಭ್ಯ ದೊರೆಯಿತು. ಹೀಗಾಗಿ ಅವನು ಬೆಂಗಳೂರಿಗೆ ಹೋದನು. ಅಲ್ಲಿಂದ ತನ್ನ ವಿದ್ಯಾಭ್ಯಾಸ ಮುಂದುವರಿಸಿದನು. ಅಂತ್ಯ. ಅನೇಕ ವರ್ಷಗಳ ಪರಿಶ್ರಮದ ನಂತರ ರಾಜು ಭಾರತಕ್ಕೆ ಖ್ಯಾತ ವಿಜ್ಞಾನಿಯಾಗಿದ್ದ. ಅವನ ಹಳ್ಳಿಗೆ ಮರಳಿ ಬಂದಾಗ ಅವನ ಸ್ನೇಹಿತರು, ಅವನ ಗುರುಗಳು ಎಲ್ಲರೂ ಅವನನ್ನು ಗೌರವದಿಂದ ನೋಡಿದರು. ಎಲ್ಲರಿಗೂ ಹೆಮ್ಮೆಯ ಸಂಕೇತವಾಗಿದ್ದ. ಅವನು ತನ್ನ ಹಳ್ಳಿಗೆ ವಿದ್ಯುತ್, ಶಾಲೆ, ಆಸ್ಪತ್ರೆ, ವಾಹನದ ವ್ಯವಸ್ಥೆ, ರಸ್ತೆ ತರಲು ಸಹಾಯ ಮಾಡಿದನು. ಈಗ ರಾಜು ಹೆಮ್ಮೆಯ ಸಂಕೇತವಾಗಿದ್ದ. ಮೂಲ ಸಂದೇಶ: ಕಷ್ಟ ಇದ್ದರೂ ಕನಸು ಬಿಡಬೇಡಿ. ಪರಿಶ್ರಮ ಮತ್ತು ನಂಬಿಕೆ ಇದ್ದರೆ ಏನನ್ನಾದರೂ ಸಾಧಿಸಬಹುದು. Thank you for watching. Please subscribe my channel.